ಈಗ ನಾನು ಮಾಡಿದ ಪ್ರಕಾರ ವಿಕ್ಟ್ರಿ ಪ್ರಾಡಕ್ಟ್ಗಳನ್ನು ಎಲ್ಲ ನನ್ನ ರೈತ ಬಾಂಧವರು ಬಳಸಿದರೆ ಈ ಥರ ಬೆಳೆ ಬರುತ್ತದೆ. ಯೂರಿಯಾ ಅದು ಇದು ಬಳಸೋದಕ್ಕಿಂತ ಮುಂಚೆನೇ ಇಂಥದ್ರ ಬಗ್ಗೆ ನಾವು ಸಾವಯವ ಕೃಷಿ ಬಗ್ಗೆ ಅಳವಡಿಸಿಕೊಳ್ಬೇಕಂತ ನಾವು ವಿನಂತಿನೂ ಮಾಡ್ಕೋತೀವಿ. ಇದ್ರ ಬಗ್ಗೆ ತಿಳುವಳಿಕೆ ತಿಳುವಳಿಕೆನೂ ನಾವು ಕೊಡ್ತೀವಿ. ಇದರ ಹೆಚ್ಚಿನ ಮಾಹಿತಿಗಾಗಿ ಶಿವಕುಮಾರ್ ಪಾಟೀಲ್ ಸರ್ಗೆ ಸಂಪರ್ಕಿಸಲು ನಮ್ಮ ವಿಕ್ಟ್ರಿ ಕಂಪ್ನಿ ಮನವಿ ಮಾಡಿಕೊಳ್ಳುತ್ತದೆ. ವಿಕ್ಟ್ರಿ ಕಂಪ್ನಿ ಎಮ್ ಡಿ ಅವರು ಶಿವಕುಮಾರ್ ಸರ್ಗೆ, ಇವತ್ತು ನಾನು ನನ್ನ ಜಮೀನದಲ್ಲಿ ದೇವೇಂದ್ರ ನಿಂಗಪ್ಪ ಕುರಿಮನಿ ಇದು ವಿಡಿಯೋ ಯಾಕೆ ಮಾಡ್ಲಿಕತ್ತೀನಿ ಅಂದ್ರೆ, ಮೊದಲು ನನ್ನ ಜಮೀನು ನಾ ಏನು ಮಾಡ್ಲಕತ್ತೀನಿ, ರೈತರಿಗೆ ನಾ ಏನು ಹೇಳಬೇಕು, ಅದರ ಬಗ್ಗೆ ಎಮ್ ಡಿ ಸಾಹೇಬರಿಗೆ ವಿಡಿಯೋ ಮುಖಾಂತರ ಕಳಿಸ್ಕೊಡ್ಲಕತ್ತೀನಿ. ಇವತ್ತು ನಾವು ನಿಮ್ಮ ಮೀಟಿಂಗ್ ಕೂಡೋದು ಆಗಿಲ್ಲ ಸಾಹೇಬ್ರ, ಅದಕ್ಕಾಗಿ ವಿಷಾದನೆ ವ್ಯಕ್ತಪಡಿಸ್ತೀವಿ. ಇವತ್ತು ಬರೋದು ನಾ ಏನದ, ಇಲ್ಲಿ ಗಬ್ ಸಾವಳಗಿ ಗ್ರಾಮದಾಗ ಎರಡು ಮೂರು ಹೊಲಗಳಿಗೆ ಇದು ಮಾಡೀವಿ. ವಿಕ್ಟ್ರಿ ಕಂಪ್ನಿ ಬಗ್ಗೆ ಚರ್ಚೆ ಮಾಡಿ ಏನೇನು ಕೊಡಬೇಕು ಏನೇನಿಲ್ಲ ಅದ್ರ ಬಗ್ಗೆ ಬೂಸ್ಟ್ರುಗಳು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ಹೇಳಲಾಗ್ಯಾರ ಸಾಹೇಬ್ರು. ಅದಕ್ಕಾಗಿ ನಾವು ಏನದ ನಿಮ್ಮ ಕಂಪ್ನಿಗಳು ಬೆಳೆಸ್ಬೇಕು, ಉಳಿಸ್ಬೇಕು, ನಾವು ಉಳಿಬೇಕು ಅನ್ನೋ ಲೆಕ್ಕದಾಗ ನಾವು ಇದು ಮಾಡ್ಲಕತ್ತೀವಿ ರೀ. ಅದಕ್ಕಾಗಿ ಇವತ್ತು ನನ್ನ ಜಮೀನಕ್ಕೆ ಬಂದು ನಾವು ವಿಡಿಯೋ ಮಾಡ್ಲಕತ್ತೀನಿ. ಈ ವಿಡಿಯೋ ಅನ್ನೋದು ತಮಗೆ ಇದು ಮಾಡ್ಕೆ ಕಳಿಸ್ಲಕತ್ತೀನಿ. ಎಸ್, ಎಂಟು ಹತ್ತು ದಳ ಇದು ಆಗ್ಯಾವ, ಕಬ್ಬು ಆಗ್ಯಾವ, ಆರು ನಾಲ್ಕು ಐದು ಗಣಿಕಿ ತಾವು ನೋಡಬಹುದು. ಈಗ ಒಂದು ಎರಡು ಮೂರು ನಾಲ್ಕು ಐದು ಆರು, ಒಂದು ಎರಡು ಮೂರು ನಾಲ್ಕು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರನೇ ಗಣಿಕೆ. ಆರನೇ ಗಣಿಕೆ ಇದು ಸುತ್ತಲೂ ಏನದ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಈ ಥರ ಏನದ ನಮ್ಮ ವಿಕ್ಟ್ರಿ ಕಂಪ್ನಿ ಬಳಸೋ ಮುಖಾಂತರ ಇದು ಏನದ ಎಲ್ಲ ಕಡೆ ಇದು ಆಗ್ಯದ. ನಾನೇ ಅದ ಬಳಸ್ಲಕತ್ತೀನಿ, ತಾವು ಬೆಳೆಸಲಿ ಅತ್ತೆ ಏನದ ರೈತರಿಗೆ ಸಲಹೆ ಕೊಡ್ಲಕತ್ತೀವಿ. ನಾ ತಮ್ಮ ಹತ್ರ ಬರ್ಲಕ್ಕ ಆಲಿಕತ್ತಂದ್ರೂ, ಮೀಟಿಂಗ್ ಕುಂದ್ರಲಕ್ಕ ಆಲಿಕತ್ತಂದ್ರೆ ನಾ ಏನದ ಸಲಹೆಗಳು, ಸೂಚನೆಗಳು ತಾವು ಹೇಳ್ದಂತೆ ನಾವು ಕೊಡ್ಲಕತ್ತೀವಿ ಅವ್ರಿಗೆ. ಐದಾರು ಮಂದಿ ಏನದ ನಮಗೆ ಫೋನ್ ಮುಖಾಂತರ ಇದು ಮಾಡ್ಲಕತ್ತಾರ, ಕಾಂಟ್ಯಾಕ್ಟ್ ಮಾಡ್ಲಕತ್ತಾರ. ನೀವೇನು ಮಾಡಿರಿ, ಅದ್ರ ಬಗ್ಗೆ ನಮಗೇನದ ಮಾಹಿತಿ ಕೊಡ್ರಿ ಅಂತೇಳಿ. ಅದಕ್ಕೆ ನಾವು ಕೊಡ್ತೀವಿ ಅವ್ರಿಗೆ. ಜೈ ವಿಕ್ಟ್ರಿ.